ಚಿಂಟು ಮತ್ತು ಚಿನ್ನಿ ಪರೀಕ್ಷೆ ಎಲ್ಲ ಪೂರ್ತಿಯಾದ ನಂತರ ಆದಷ್ಟು ಬೇಗ dasara ಹಬ್ಬದ ರಜೆ ಬರ್ತದೆ ಅಂತ ಸಂತೋಷವಾಗಿದ್ರು. ಈ ವಿಷಯವನ್ನು ತನ್ನ ತಾಯಿ ಜೊತೆ ಹೇಳ್ಬೇಕು ಅಂತ ಪ್ರಯತ್ನ ಪಡ್ತಿದ್ರು. ಅಮ್ಮ, ಸ್ವಲ್ಪ ನಿಲ್ಲಿ ಅಮ್ಮ, ನಿಮ್ ಜೊತೆ ಒಂದ್ ವಿಷಯ ಹೇಳ್ಬೇಕು ಅಂತ ನಾವಿಬ್ರು ಆವಾಗ್ಲಿಂದ ಕಾಯ್ತಾ ಇದ್ದೀವಿ. ಆ ರಜೆಯಲ್ಲಿ ನಾವೆಲ್ಲರೂ ಹೊರಗಡೆ ಎಲ್ಲಾದ್ರೂ ಹೋಗೋಣ. ಮೊದ್ಲು ಪರೀಕ್ಷೆ ಬರ್ತಾ ಇದೆ ಅಲ್ವಾ, ನೀವಿಬ್ರು ಸೇರಿ ಮೊದ್ಲು ಓದೋ ಕೆಲ್ಸ ಮಾಡಿ. ಆನಂತರ dasara ಹಬ್ಬ ಬರೋದು ಮನೆಯಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡ್ಲಿಕ್ಕೆ. ಮನೆಯಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡದೆ ಆ ಕಡೆ ಈ ಕಡೆ ತಿರ್ಗಕ್ ಹೋಗ್ತೀನಿ ಅಂತ ಹೇಳ್ಬಾರ್ದಪ್ಪ. ನೀವು ತುಂಬಾ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಖಂಡಿತ ದುರ್ಗಾ ತಾಯಿ ನಿಮ್ನ ಆಶೀರ್ವಾದ ಮಾಡ್ತಾಳೆ. ಅದ್ನ ಬಿಟ್ಬಿಟ್ಟು ನೀವು ಹಬ್ಬದಲ್ಲಿ ಹೊರಗಡೆ ರಜೆ ಸಿಗುತ್ತೆ ಸುತ್ತಕ್ ಹೋಗ್ತೀವಿ ಅಂತ ಹೇಳೋದು ಸರಿನಾ? ಹೊರಗಡೆ ಅಜ್ಜ ತಾತ ಇದ್ದಾರೆ, ಹೋಗಿ ಹೋಗಿ ಅವ್ರ ಜೊತೆ ನೀವಿಬ್ರು ಸ್ವಲ್ಪ ಹೊತ್ತು ಆಟಾಡಿ. ಅಮ್ಮ, ನೀವು ಎಷ್ಟು ಹೇಳಿದ್ರು ನಿಮ್ಮ ಮಾತನ್ನ ಕೇಳೋದಿಲ್ಲ. ನಾವಿಬ್ರು ಹೋಗಿ ತಾತನ್ ಜೊತೆ ಅಜ್ಜಿ ಜೊತೆ ಹೇಳ್ತೀವಿ ಕಾವ್ಯ ಅತ್ತೆ ಮನೆಗೆ ಹೋಗೋಣ ಅಂತ. ಸರಿ, ಹಾಗಾದ್ರೆ ಹೋಗಿ ಮಾತಾಡ್ಕೊಳ್ಳಿ. ಹಾಗೆ ಅಂತ ಹೇಳಿದ ತಕ್ಷಣ ಚಿನ್ನಿ ಮತ್ತು ಚಿಂಟು ಅವರ ಅಜ್ಜಿ ತಾತನ್ ಬಳಿ ಮಾತಾಡಕ್ಕೆ ಓಡಿ ಬಂದ್ರು. ಏನಪ್ಪಾ, ಏನಾಯ್ತು? ಅಷ್ಟೊಂದು ಅವಸರ ಅವಸರವಾಗಿ ಓಡಿ ಬರ್ತಾ ಇದೀಯಾ? ನೀವಿಬ್ರು ಹೊರಗಡೆ ಏನಾದ್ರೂ ತಿನ್ಲಿಕ್ಕೆ ತರಕ್ ಹೋಗ್ತಾ ಇದ್ದೀರಾ ಅಥವಾ ನಾನೇ ನಿಮ್ಗೋಸ್ಕರ ಏನಾದ್ರೂ ಮಾಡಿಕೊಡ್ಬೇಕಾ? ನಿಮಗೆ ಏನು ಬೇಡ ಅಜ್ಜಿ, ನಾವು ನಿಮ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕು ಅಂತ ಬಂದೋ. ಹೌದಾ, ಏನ್ ವಿಷಯ? ನಿಲ್ಲೇ, ಆ ಮಕ್ಳು ನಿನ್ ಜೊತೆ ಏನೋ ಹೇಳ್ಬೇಕು ಅಂತ ಬರ್ತಾ ಇದ್ದಾರೆ. ಅವ್ರನ್ನ ಮಾತಾಡಕ್ಕೆ ಬಿಡದೆ ನೀನೇ ಮಾತಾಡ್ತಾ ಇದ್ದೀಯಾ? ಸ್ವಲ್ಪ ಇರು, ಅವ್ರನ್ನೂ ಮಾತಾಡಕ್ ಬಿಡು. ಅದು ಏನಿಲ್ಲ ತಾತಯ್ಯ, ನಮಗೆ ಪರೀಕ್ಷೆ ಬರ್ತಿದೆ. ಪರೀಕ್ಷೆ ಆದ್ಮೇಲೆ ನಮಗೆ dasaraಕ್ಕೋಸ್ಕರ ರಜೆ ಕೊಡ್ತಾರೆ. ನಾವು dasara ರಜೆಯಲ್ಲಿ ಅಮ್ಮನ ಜೊತೆ ಹೇಳಿ ಕಾವ್ಯ ಅತ್ತೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳ್ದೋ. ಆದ್ರೆ ಅಮ್ಮ dasara ರಜೆಯಲ್ಲಿ ಮನೆಯಲ್ಲೇ ಪೂಜೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೀವಾದ್ರೂ ಹೇಳಿ. ಅಮ್ಮ ಹೇಳೋದ್ ಕೂಡ ಸರಿನೇ ಕಣಪ್ಪ. ನಮಗೆ ಬುದ್ಧಿ ಶಕ್ತಿಯನ್ನು ಕೊಡುವಂತಹ ದುರ್ಗಾ ತಾಯಿಯನ್ನು ನಾವು ಮನೇಲಿ ಪೂಜೆ ಮಾಡದಿದ್ರೆ ಹೇಗೆ ಹೇಳು? ನಮ್ಮ ಮನೆಗೆ ನಿಮ್ ಚಿಕ್ಕಮ್ಮ, ಅತ್ತೆ ಎಲ್ಲರೂ ಇಲ್ಲಿಗೆ ಬರ್ತಾರೆ. ನಾವ್ ಎಲ್ಲರೂ ಸೇರ್ಕೊಂಡು ನಮ್ಮ ಮನೆಯಲ್ಲೇ ಒಟ್ಟಿಗೆ dasara ಹಬ್ಬ ಮಾಡೋಣ. 10 ದಿನಗಳ ಕಾಲ ಹಬ್ಬ ತುಂಬಾನೇ ಚೆನ್ನಾಗಿರುತ್ತೆ. ಹೌದಾ ಅಜ್ಜಿ, ಚಿಕ್ಕಮ್ಮ ಬರ್ತಾರಾ? ಹಾಗಾದ್ರೆ ತಂಗಿ ಜೊತೆ ಸೇರಿ ಚೆನ್ನಾಗಿ ಮನೆಯಲ್ಲೇ ಆಟಾಡ್ಬೋದು. ಆ ಮಾತು ಕೇಳಿ ಚಿನ್ನಿ ಮತ್ತು ಚಿಂಟು ತುಂಬಾ ಸಂತೋಷ ಪಟ್ಕೊಂಡು ರೂಮ್ ಒಳಗೆ ಓದ್ಲಿಕ್ಕೆ ಅಂತ ಹೋದ್ರು. ಅವರ ಮಾತು ಕೇಳಿ ಕೀರ್ತಿ ಕೂಡ ಹೊರಗಡೆ ಬಂದ್ಲು.
ಏನತ್ತೆ, ಕುಸುಮನ ಕರೆದ್ರ? ಹಬ್ಬಕ್ಕೆ ಇಲ್ಲೇ ಬರ್ತಾರಾ? ಏನು ಅಷ್ಟೊಂದು ಗಾಬರಿಯಿಂದ ಕೇಳ್ತಾ ಇದ್ದೀಯಾ? ಏನ್ ನಡೀತು? ಏನತ್ತೆ, ಏನೋ ಗೊತ್ತಿಲ್ದ ಹಾಗೆ ಹಾಗೆ ಕೇಳ್ತಾ ಇದ್ದೀರಾ? ಕಳ್ದ ಸಲ ಹಬ್ಬಕ್ಕೆ ಅವರೆಲ್ಲರೂ ಮನೆಗ್ ಬಂದಿದ್ರು. ಮನೆಗ್ ಬಂದು ಏನ್ ಮಾಡಿದ್ರು? ಏನಾದ್ರೂ ಕೆಲ್ಸ ಮಾಡಿದ್ಲ ಕುಸುಮ? ಕಾಲ್ ಮೇಲೆ ಕಾಲಾಕೊಂಡು ಆರಾಮವಾಗಿ ಕೂತಿದ್ಲು. ಹಬ್ಬದ ದಿನ ಅಂತ ಅವಳು ಏನಾದ್ರೂ ಬೇಗ ಎದ್ಲ? ಅದೂನೂ ಇಲ್ಲ. ಎಲ್ಲ ಕೆಲ್ಸನ ನಾನೇ ಮಾಡ್ದೆ. ಹಬ್ಬದ ಸಮಯದಲ್ಲೂ ಕೂಡ ಕೂತ್ಕೊಂಡು ಮೊಬೈಲನ್ನೇ ನೋಡ್ತಾ ಇದ್ಲು. ನಾನೊಬ್ಳೆ ಕೆಲ್ಸ ಮಾಡೋದ್ನ ನೋಡಿ ನೀವು ಆಮೇಲೆ ಕಾವ್ಯ ನೀವಿಬ್ರು ತಾನೇ ನನಗೆ ಬಂದು ಸಹಾಯ ಮಾಡಿದ್ರಿ. ಈ ಮನೆ ಸೊಸೆಯಾಗಿ ಅವಳು ಏನಾದ್ರೂ ಒಂದು ಕೆಲ್ಸ ಆದ್ರೂ ಮಾಡ್ತಾಳಾ? ನಾವು ಏನಾದ್ರೂ ಹೇಳಿದ್ರೆ ಗಂಡನ್ ಜೊತೆ ಒಂದಕ್ಕೆ ಎರಡು ಹೇಳ್ತಾಳೆ. ಅದಕ್ಕೆ ಏನು ಹೇಳ್ದೆ ನಾವು ಕೂಡ ಸುಮ್ನಿದ್ದೋ. ನೀವೆಲ್ಲ ಇದನ್ನ ಮರ್ತಿದ್ದೀರಾ? ನಾನು ಏನು ಮರ್ತಿಲ್ಲ ಕೀರ್ತಿ. ಕಳ್ದ ಸಲ ಮಗು ಚಿಕ್ಕದಾಗಿತ್ತು, ಪಾಪ ಮಗುನ ಇಟ್ಕೊಂಡು ಅವಳಿಂದ ಕಷ್ಟಪಟ್ಟು ಕೆಲಸ ಮಾಡಕ್ಕಾಗಲ್ಲ ಅಂತಾನೆ ನಾನು ಬಾಯಿ ಮುಚ್ಕೊಂಡು ಏನು ಮಾತನಾಡದೆ ಸುಮ್ನೆ ಇದ್ದೆ. ಈ ಸಲ ಕುಸುಮನಿಗೂ ಅವಳ ಗಂಡನಿಗೂ ಮೊದ್ಲೇ ನಾನು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಕುಸುಮ, ನೀನೇ ನಿನ್ನ ಕೈಯಾರೆ ಆ ತಾಯಿಗೆ ಪೂಜೆ ಮಾಡ್ಬೇಕು, ನೀನೇ ಪ್ರಸಾದವನ್ನು ಮಾಡ್ಬೇಕು ಅಂತ ಎಲ್ಲ ವಿಚಾರವನ್ನು ಹೇಳಿದೀನಿ. ಅದ್ರಿಂದ ಎಲ್ಲ ಪೂಜೆಯನ್ನು ಅವಳೇ ಮಾಡ್ತಾಳೆ, ಪ್ರಸಾದ ಕೂಡ ಮಾಡ್ತಾಳೆ. ನೀನ್ ನೋಡ್ಕೊಂಡು ಸುಮ್ನಿರು ಸಾಕು. ಆದ್ರೆ ಅಡಿಗೆ ಮಾತ್ರ ಅವಳನ್ನ ಮಾಡು ಅಂತ ಹೇಳೋದಿಲ್ಲ. ಯಾಕೆ ಅಂದ್ರೆ ಮನೇಲಿ ಅಷ್ಟು ಜನ ಇರ್ತಾರೆ. ಅವಳ ಅಡಿಗೆ ತಿಂದು ಯಾರಿಗಾದ್ರೂ ಏನಾದ್ರೂ ವಿಪರೀತ ಆದ್ರೆ ಹಾಸ್ಪಿಟ್ಲಿಗೆ ಹಣ ಖರ್ಚು ಮಾಡುವ ಅವಶ್ಯಕತೆ ನಮಗೇನೆ ಬರುತ್ತೆ. ನಿನ್ನ ಅಡಿಗೆನೆ ಎಲ್ಲರಿಗೂ ಸರಿಯಾಗೋದು. ಆಗ ಕೀರ್ತಿ ಸ್ವಲ್ಪ ನಗುತ್ತಾ, ಸರಿ ಅತ್ತೆ, ನಾನು ಹೋಗಿ ಮಕ್ಕಳನ್ನ ಓದಿಸ್ತೀನಿ. ನಾಳೆಯಿಂದ ಎಕ್ಸಾಮ್ ಇದೆ ಅಲ್ಲ, ಇವಾಗ ಸ್ವಲ್ಪ ಹೇಳಿಕೊಟ್ರೆ ನಾಳೆ ಬರೆಯಕ್ಕೂ ಅವ್ರಿಗೆ ಈಸಿ ಆಗುತ್ತೆ. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಮಕ್ಕಳ ಎಕ್ಸಾಮ್ ಕೂಡ ಮುಗಿಯಿತು. dasara ರಜೆ ಕೂಡ ಆರಂಭವಾಯಿತು. ಮನೆಗೆ ಕುಸುಮ, ಕಾವ್ಯ, ರಾಕೇಶ್ ಎಲ್ಲರೂ ಬಂದ್ರು. ರಾಕೇಶ್, ನಾಳೆಯಿಂದನೇ ನವರಾತ್ರಿ ಆರಂಭ. ಅದಕ್ಕೇನೆ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳು, ಆ ತಾಯಿಯ ವಿಗ್ರಹ ಎಲ್ಲವನ್ನೂ ಬೇಗ ಹೋಗಿ ತಗೊಂಬ. ಮೊದ್ಲೇ ಮನೆಯಲ್ಲಿ ಜನ ಜಾಸ್ತಿ ಇದ್ದಾರೆ, ಅದಕ್ಕೆ ವಸ್ತುಗಳು ಕೂಡ ಜಾಸ್ತಿ ಬೇಕಾಗುತ್ತೆ. ನೀನು ಬೇಗ ಹೋಗಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ಬೇಗ ಹೋಗಿ ತಗೊಂಬಂದ್ಬಿಡು. ಸರಿಯಮ್ಮ, ಒಂದ್ ಕಪ್ಪು ಕಾಫಿ ಕುಡಿದು ಹೋಗ್ತೀನಿ. ಪ್ರಯಾಣ ಮಾಡಿ ಬಂದೆ ಅಲ್ವಾ, ತುಂಬಾ ತಲೆನೋವಾಗ್ತಿದೆ. ಹಾಗೆ ಹೇಳಿ ರಾಕೇಶ್ ಸ್ವಲ್ಪ ಸಮಯದ ನಂತರ ಮಾರ್ಕೆಟಿಗೆ ಹೋಗಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೊಂಬಂದ. ಅತ್ತೆ, ಪಾಪುಗೆ ಇನ್ನು ಒಂದು ವರ್ಷ ಕೂಡ ಆಗಿಲ್ಲ, ಅಷ್ಟು ಬೇಗ ಪೂಜೆ ಅಂದ್ರೆ ಅವಳು ತುಂಬಾ ಗಲಾಟೆ ಮಾಡ್ತಾಳತ್ತೆ. ಇವಾಗ ಇಲ್ ನೋಡಮ್ಮ, ಮಕ್ಕಳನ್ನ ನೋಡ್ಕೊಳಕ್ಕೆ ನಾನಿದ್ದೀನಲ್ವಾ, ನಾನಿರುವಾಗ ನೀನ್ಯಾಕೆ ಚಿಂತೆ ಮಾಡ್ತೀಯಾ? ನನ್ ಮಕ್ಕಳನ್ನ ನಾನ್ ನೋಡ್ಕೊಂಡಿದ್ದೀನಿ, ನನ್ ಮೊಮ್ಮಕ್ಕಳನ್ನೂ ನಾನ್ ನೋಡ್ಕೊಂಡಿದ್ದೀನಿ. ಇನ್ನು ಇದೇನು ನನ್ಗೆ ಮಹಾ ಕಷ್ಟ, ಮಗುನ ನಾನೇ ನೋಡ್ಕೋತೀನಿ. ಅಯ್ಯೋ, ಇವ್ರೇನು ನನ್ನ ಈ ರೀತಿ ಕೆಲ್ಸ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ. ಪೂಜೆಗೆ ಬೇಗ ಏಳಿಸ್ತಾರೆ, ಬೇಗ ಎದ್ದು ಎಲ್ಲ ಕೆಲ್ಸನ ಮಾಡಕ್ ಹೇಳ್ತಿದಾರಲ್ವಾ. ಇವರಿಗೆ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಆದ್ರೆ ಕೆಲ್ಸ ಮಾತ್ರ ನಮಗೇನೆ ಹೇಳ್ತಾ ಇರ್ತಾರೆ. ರಾಕೇಶ್ ಏನು, ಅವ್ರಮ್ಮ ನನ್ಗೆ ಏನ್ ಕೆಲ್ಸ ಹೇಳಿದ್ರು ಏನು ಮಾತಾಡ್ತಾ ಇಲ್ಲ. ಬಂದಂಗೆ ಅವ್ರಿಗೂ ಕೆಲ್ಸ ಕೊಟ್ಬಿಟ್ರು, ಅವರು ಹೊರಟೋದ್ರು. ಅವ್ರಮ್ಮ ಚೀ ಅಂದ್ರೆ ಅವ್ರು ಚಾ ಅಂತಾರೆ.
ಏನಮ್ಮ ಕುಸುಮ, ನಿನ್ನೊಳಗೆ ನೀನು ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಸರಿ, ಕೀರ್ತಿ ಅಡಿಗೆ ಮಾಡಿ ಆಯ್ತು, ಹೋಗಿ ಊಟ ಮಾಡಿ ಬೇಗ ಮಲ್ಕೋ. ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತ್ಬಿಟ್ಟೆ, ಒಂದು ಸೀರೆ ಸಪ್ರೇಟ್ ಎತ್ತಿಟ್ಕೋ. ಪೂಜೆ ಪ್ರಸಾದಗಳನ್ನ ಮಾಡುವಾಗ ಅದೇ ಸೀರೆನ ಉಟ್ಕೋಬೇಕು. ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿ ಅಂಗಳ ಎಲ್ಲ ಗುಡಿಸಿ, ಅಂಗಳಕ್ಕೆ ಎಲ್ಲ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಎಲ್ಲ ಹಾಕ್ಬೇಕು. ಯಾಕೆಂದ್ರೆ ಕಳೆದ ಸಲ ಕೀರ್ತಿ ಕೈಯಿಂದ ಪೂಜೆ ಮಾಡಿಸಿದ್ದು, ಅದರಿಂದ ಅವಳೇ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ನೋಡ್ಕೊಂಡ್ಲು. ಈ ಸಲ ನಿನ್ ಕೈಯಾರೆ ನೀನೇ ಪೂಜೆ ಮಾಡ್ಬೇಕು. ಪೂಜೆಗೆ ಬೇಕಾದ ಕೆಲಸವನ್ನು ಮಾತ್ರ ನೀನ್ ಮಾಡಿದ್ರೆ ಸಾಕು. ಆನಂತರ ಮಿಕ್ಕಿರೋ ಕೆಲ್ಸನ ಎಲ್ಲನೂ ಕೀರ್ತಿ ನೋಡ್ಕೋತಾಳೆ. ಯಾಕೆ ಅಂದ್ರೆ ತಾಯಿ ಒಂದೊಂದಿನ ಒಂದೊಂದು ಅವತಾರ ಇರುತ್ತೆ. ಆ ಅವತಾರಕ್ಕೆ ತಕ್ಕಂತೆ ದೇವ್ರನ್ನ ನೀನೇ ಕಣಮ್ಮ ಅಲಂಕಾರ ಮಾಡ್ಬೇಕು. ಅಷ್ಟೊಂಥರ ಮಂತ್ರ ಕೂಡ ನೀನು ಹೇಳ್ಬೇಕು. ಹೇಗೋ ನಾನು ಪಕ್ಕದಲ್ಲೇ ಇರ್ತೀನಲ್ಲ, ಎಲ್ಲನೂ ನಾನ್ ನೋಡ್ಕೋತೀನಿ. ಕುಸುಮ ಕೋಪದಿಂದ ಅವಳ ರೂಮಿಗೆ ಹೋದ್ಲು. ಆ ಸಮಯದಲ್ಲಿ ರಾಕೇಶ್ ಕೂಡ ರೂಮಿಗೆ ಹೋದ. ಕೋಪದಿಂದ ಇರುವ ಕುಸುಮನನ್ನು ನೋಡಿ ಏನಾಯ್ತು ಅಂತ ಕೇಳ್ದ. ಏನ್ರಿ, ನಿಮ್ಮಮ್ಮ ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸ ನನ್ ಕೈಯಲ್ಲೇ ಮಾಡಿಸ್ಬೇಕು ಅಂತ ಇದ್ದಾರೆ. ನೀವೇನು ನನ್ನ ಈ ಮನೆಗೆ ಲೇಬರ್ ಕೆಲ್ಸ ಮಾಡ್ಲಿಕ್ಕೆ ಕರ್ಕೊಂಬಂದ್ರಾ? ಬೆಳಿಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಕೆಲ್ಸ ಮಾಡ್ಬೇಕಂತೆ. ಇಲ್ ನೋಡಿ, ಹೀಗೆಲ್ಲ ಮಾಡಿದ್ರೆ ನಾನ್ ನನ್ನ ಮನೆಗೆ ಹೊರಟೋಗ್ತೀನಿ. ಎಲ್ಲ ಕೆಲ್ಸ ನಾನು ಒಬ್ಳೇ ಮಾಡ್ಬೇಕಂತೆ. ಏನ್ ಕುಸುಮ ಹಾಗೆ ಮಾತಾಡ್ತಾ ಇದ್ದೀಯಾ? ಇದೆಲ್ಲ ನಮ್ಮ ಮಗುಗೋಸ್ಕರ ತಾನೇ ಮಾಡ್ಬೇಕು ಅಂತಿದ್ದಾರೆ. ಇದೆಲ್ಲ ನಮ್ಮ ಒಳ್ಳೇದಕ್ಕೋಸ್ಕರ. ಪೂಜೆ ಕೆಲ್ಸ ಮಾತ್ರ ತಾನೇ ನೀನ್ ಮಾಡೋದು. ಮಿಕ್ಕಿರೋ ಮನೆ ಕೆಲ್ಸ, ಅಡ್ಗೆ ಕೆಲ್ಸ ಎಲ್ಲನೂ ಅತ್ತಿಗೆ ನೋಡ್ಕೋತಾರಲ್ವಾ? ಇಷ್ಟು ಕೆಲ್ಸ ಮಾಡ್ಲಿಕ್ಕೆ ಹೀಗೆ ಹೇಳ್ತಾ ಇದ್ದೀಯಾ? ಭಕ್ತಿ ಶ್ರದ್ಧೆಯಿಂದ ಎಲ್ಲ ಕೆಲ್ಸ ಮಾಡ್ಬೇಕು. ಈ ರೀತಿ ಕಾರಣಗಳನ್ನ ಹೇಳಕ್ಕೋಗ್ಬಾರ್ದು. ಏನ್ರಿ ನನ್ ಕಷ್ಟನ ಹೇಳ್ಕೊಂಡ್ರೆ ಏನೇನೋ ಮಾತಾಡ್ತಿದ್ದೀರಾ? ಸರಿ, ನಮಗೋಸ್ಕರ ನಮ್ ಮಗುಗೋಸ್ಕರ ತಾನೇ ಈ ಪೂಜೆ ಮಾಡೋದು. ಸರಿ ರೀ, ನಾನೇ ಮಾಡ್ತೀನಿ. ಹಾಗೆ ಮಾಡದಿದ್ರು ಕೂಡ ಬಲವಂತವಾಗಿ ನನ್ ಕೈಯಲ್ಲಿ ಕೆಲ್ಸ ಮಾಡಿಸ್ತೀರಲ್ವಾ? ಕುಸುಮ ಬೆಳಿಗ್ಗೆ ಬೇಗ ಎದ್ದು ಅಂಗಳಕ್ಕೆ ಸಗಣಿ ಹಾಕಿ ಗುಡಿಸಿ ರಂಗೋಲಿಯನ್ನು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರನ್ನು ಅಲಂಕಾರ ಮಾಡಿ ದೇವರಿಗೆ ಪ್ರಸಾದವನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ಲು. ಕುಸುಮ ಹೀಗೆ ಪೂಜೆಯನ್ನು ಮಾಡುವಾಗ ಮನೆಯಲ್ಲಿರೋರು ಕೂಡ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆ ತಯಾರಾಗಿ ಎದ್ದು ಬಂದು ನಿಂತರು. ಪೂಜೆಯಾದ ನಂತರ ಕುಸುಮ ಎಲ್ಲರಿಗೂ ಪ್ರಸಾದವನ್ನು ಕೊಟ್ಲು. ಎಲ್ಲರೂ ಕೂಡ ಪ್ರಸಾದವನ್ನು ಆರಾಮವಾಗಿ ತಿಂದು ಒಂದು ಕಡೆ ಕೂತ್ರು. ಕೀರ್ತಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಕೀರ್ತಿಯ ಬಳಿ ಕೌಶಲ್ಯ ಬಂದ್ಲು. ಅತ್ತೆ, ನೋಡುದ್ರಾ ಕುಸುಮ ಎಷ್ಟು ಚೆನ್ನಾಗಿ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಅಂಗಳ ಎಲ್ಲ ಕ್ಲೀನ್ ಮಾಡಿ ದೇವರಿಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ಲು. ಅವಳು ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅತ್ತೆ. ಕುಸುಮನಿಗೆ ಎಲ್ಲ ಕೆಲ್ಸನೂ ಮಾಡ್ಲಿಕ್ಕೆ ಗೊತ್ತಮ್ಮ, ಆದ್ರೆ ಅವಳ ಉದಾಸೀನದಿಂದನೇ ಯಾವ ಕೆಲ್ಸ ಮಾಡದೆ ಇಷ್ಟು ದಿನ ಸುಮ್ಮನೆ ಇದ್ಲು. ಅದಕ್ಕೇನೆ ನನ್ನ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲ್ಸವನ್ನು ಅವಳ ಕೈಯಾರೆ ಮಾಡಿಸ್ಬೇಕು ಅಂತ ಮಾಡಿಸ್ದೆ. ಪರವಾಗಿಲ್ಲ ಬಿಡಮ್ಮ, ಹೇಗೋ ಸಣ್ಣ ಸೊಸೆ ಸಣ್ಣ ಮಗನ ಕೈಯಲ್ಲಿ ಈ ಪೂಜೆನ ಮಾಡಿಸ್ಬೇಕು ಅನ್ಕೊಂಡಿದ್ದೆ, ಅದೇ ರೀತಿ ಮಾಡಿಸ್ತಾ ಇದ್ದೀನಿ. ಆ ದೇವ್ರು ಅವರಿಬ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಆಶೀರ್ವಾದ ಕೊಟ್ರೆ ಅಷ್ಟೇ ಸಾಕು.
ಅತ್ತೆ, ಈ ನವರಾತ್ರಿ ಪೂಜೆನ ಸಣ್ಣ ಮಗ ಸಣ್ಣ ಸೊಸೆಯ ಕೈಯಿಂದ ಮಾಡಿಸ್ಬೇಕು ಅಂತ ನೀವು ಆಸೆ ಪಟ್ರಿ. ಅದೇ ರೀತಿ ಆ ಭಗವಂತ ಅದನ್ನು ನಡೆಸಿಕೊಟ್ಟ ಅಲ್ವಾ? ಹಾಗೇನೆ ನಿಮ್ಮ ಕೋರಿಕೆಯನ್ನು ಕೂಡ ಆದಷ್ಟು ಬೇಗ ಆ ದೇವರು ನೆರವೇರಿಸ್ತಾನೆ. ಸರಿ ಅತ್ತೆ, ಬೆಳಿಗ್ಗೆ ಬೇಗ ಎದ್ದಿದ್ದೀರಲ್ವಾ, ನಿಮಗೂ ಆಯಾಸ ಆಗಿರುತ್ತೆ, ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಹಾಗೆ ಹೇಳಿ ಕೌಶಲ್ಯ ಕುಸುಮನ ಕರೆದ್ಲು. ಕುಸುಮ, ಸಂಜೆ ಆ ತಾಯಿಗೆ ಸಂಧ್ಯಾ ದೀಪವನ್ನು ಇಟ್ಟು ಆ ನಂತರ ಮನೆಗೆ ಸ್ವಲ್ಪ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಎಲ್ಲರ ಕಾಲಿಗೆ ಅರಿಶಿಣವನ್ನು ಹಚ್ಚಿ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಹಾಗೆ ಮಾಡಿದ್ರೆ ನಮ್ಮ ಮನೆಗೆ ತುಂಬಾ ಒಳ್ಳೇದು. ಕುಸುಮ ಕೂಡ ಸರಿ ಅಂತ ಹೇಳಿ ಕೌಶಲ್ಯ ಹೇಳಿದ ರೀತಿಯೇ ಮಾಡಿದ್ಲು. ಮರುದಿನ ಕೂಡ ಕುಸುಮ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸವನ್ನು ಮಾಡಿ ಪೂಜೆಯನ್ನು ಆರಂಭಿಸಿದ್ಲು. ಕುಸುಮ ಎಲ್ಲ ಕೆಲಸವನ್ನು ಮಾಡೋದ್ರಿಂದ ಕೀರ್ತಿ ಮತ್ತು ಕೌಶಲ್ಯ ಕೂಡ ಬೆಳಿಗ್ಗೆ ಬೇಗ ಎದ್ದು ಅವಳಿಗೆ ಸಹಾಯ ಮಾಡಿದ್ರು. ಅದನ್ನು ನೋಡಿ ಕುಸುಮ ಕೂಡ ಅವರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡು ಅವರಿಗೂ ಕೂಡ ಕೆಲಸದಲ್ಲಿ ಸಹಾಯ ಮಾಡಿದ್ಲು. ಇದರಿಂದ ಅವರ ಮಧ್ಯೆ ಅನ್ಯೋನ್ಯ ಜಾಸ್ತಿಯಾಗಿ ಆ ದೇವರ ದಯೆಯಿಂದ ಎಲ್ಲರೂ ಸಂತೋಷವಾಗಿದ್ರು. ಎಲ್ಲ ಊರಲ್ಲಿ ಮಹಿಳಾ ಸಂಘ ಇರುವ ಹಾಗೆ ವಿಶಾಲಪುರದಲ್ಲಿ ಕೂಡ ಮಹಿಳಾ ಸಂಘ ಇತ್ತು. ಅದರಲ್ಲಿ ಮುಖ್ಯವಾದ ಸದಸ್ಯೆ ಕೌಸಲ್ಯ, ಇನ್ನೊಬ್ಬಳು ಮುಖ್ಯಳಾದ ಸದಸ್ಯೆ ಸುಜಾತ. ಇಬ್ಬರು ಒಂದೇ ಗ್ರೂಪಲ್ಲಿ ಇದ್ರೂ ಕೂಡ ಒಬ್ಬರನ್ನ ಕಂಡ್ರೆ ಒಬ್ಬರಿಗಾಗಲ್ಲ. ಒಬ್ಬರ ಮೇಲೆ ಒಬ್ಬರು ಯಾವಾಗ ನೋಡಿದ್ರೂ ಚಾಡಿ ಹೇಳ್ತಾ ಇರ್ತಾರೆ. ಇಬ್ಬರದು ಪಕ್ಕ ಪಕ್ಕ ಮನೆಯೇ. ಕೌಸಲ್ಯ ತನ್ನ ಮಗನಾದ ರಾಜೇಶಿಗೆ ಮದುವೆ ಮಾಡಿದ್ರು ಅಂತ ಸುಜಾತ ಕೂಡ ತನ್ನ ಮಗನಿಗೆ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆಯನ್ನು ಮಾಡಿಸಿದ್ರು. ಸುಜಾತ ಮಾಡುವ ಗಲಾಟೆಗೆ ಅವಳ ಸೊಸೆಗೆ ಯಾವ ಕೆಲ್ಸನೂ ಬರುವುದಿಲ್ಲ. ಆದರೆ ಅವಳು ಎಲ್ಲರಿಗಿಂತ ತುಂಬಾ ಬುದ್ಧಿವಂತೆ. ಒಂದು ದಿನ ಸುಜಾತ ತನ್ನ ಸೊಸೆಯಾದ ಸಂಧ್ಯನ್ ಜೊತೆ ಮಾತಾಡುತ್ತಾ, ಸಂಧ್ಯಾ, ಇಲ್ಲಿ ಕೇಳ್ಕೊ, ಪಕ್ಕದ ಮನೆಯಲ್ಲಿ ಕೌಸಲ್ಯ ಮತ್ತೆ ಅವಳ ಸೊಸೆ ಇದ್ದಾರಲ್ವಾ, ಅವ್ರಿಗಿಂತ ಯಾರು ಬುದ್ಧಿವಂತರು ಇಲ್ಲ ಅನ್ಕೊಂಡಿದ್ದಾರೆ. ಆದ್ರೆ ನೀ ಅವ್ರನ್ನ ಕಂಡು ತುಂಬಾ ಹುಷಾರಾಗಿ ಇರ್ಬೇಕು. ಕೌಶಲ್ಯ ತುಂಬಾ ಹುಷಾರಾಗಿ ನಮ್ಮ ಮನೆ ಬಗ್ಗೆ ವಿಚಾರಿಸ್ಕೋಬೇಕು ಅಂತ ನಿನ್ ಜೊತೆ ತುಂಬಾ ಕ್ಲೋಸ್ ಆಗಿ ಇರ್ಬೋದು. ಮನೆಯಲ್ಲಿ ಯಾವ ವಿಚಾರ ಆದ್ರೂ ಕೂಡ ಅವಳ ಜೊತೆ ಮಾತ್ರ ಹೇಳ್ಕೋಬೇಡ. ಹಾಗೆ ಮಾತ್ರ ಹೇಳಿದ್ರೆ ಊರಿನ ಜನರ ಜೊತೆ ಡಂಗೂರ ಸಾರಿಸ್ತಾಳೆ. ಅದಕ್ಕೆ ನಿನ್ ಜೊತೆ ಹುಷಾರಾಗಿ ಎಲ್ಲ ಕೇಳಿ ತಿಳ್ಕೊತಾಳೆ. ಆಮೇಲೆ ನಿನಗೂ ನನಗೂ ಕೂಡ ಜಗಳ ಬರುತ್ತೆ. ಅರೆ, ಇದೇನು ನನಗೆ ಕೆಲ್ಸಕ್ಕೆ ಬರುವಂತಹ ವಿಷಯವಾಗಿದೆ. ಪಕ್ಕದ ಮನೆಯವ್ರ ಜೊತೆ ಸೇರ್ಕೊಂಡು ಅದು ಇದು ಅಂತ ಮಾತಾಡಿ ಅವ್ರು ಮಾಡುವ ಅಡಿಗೆಯನ್ನು ಕೂಡ ತಗೋಬೋದೇ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡಿದ್ಲು. ಅತ್ತೆ, ನೀವು ನನಗೆ ಇಷ್ಟು ಚೆನ್ನಾಗಿ ಹೇಳ್ಕೊಟ್ಮೇಲೆ ಕೂಡ ನಾನು ನಮ್ಮ ಮನೆಯ ವಿಚಾರವನ್ನು ಅವ್ರ ಜೊತೆ ಮಾತಾಡ್ತೀನಿ ಅನ್ಕೊಂಡಿದ್ದೀರಾ? ಯಾವುದೇ ಕಾರಣಕ್ಕೂ ಮಾತಾಡಲ್ಲ. ಅವ್ರ ಮನೆಯ ವಿಚಾರವನ್ನು ಬೇಕಾದ್ರೆ ಕೇಳಿ ತಿಳ್ಕೊಳ್ತೀನಿ ಹೊರತು ನಮ್ಮನೆ ವಿಚಾರವನ್ನು ಯಾವುದೇ ಕಾರಣಕ್ಕೆ ಅವ್ರ ಜೊತೆ ಹೇಳೋದಿಲ್ಲತ್ತೆ.
ನೀನು ನನ್ ಮುಂದೆ ಬೇಕಾದ್ರೆ ಇಷ್ಟು ಚೆನ್ನಾಗಿ ಮಾತಾಡ್ಬೋದು, ಆದ್ರೆ ಅವಳಿದ್ದಾಳಲ್ಲ ನಿನ್ಕಿಂತ ತುಂಬಾ ಬುದ್ಧಿವಂತೆ. ನೀನು ಇವಾಗಷ್ಟೇ ಈ ಮನೆಗೆ ಬಂದಿದೀಯ, ಆದ್ರೆ ಅವಳನ್ನ ನಾನು ಎಷ್ಟೋ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವಳು ತುಂಬಾ ಬುದ್ಧಿವಂತೆ. ಅವಳು ಯಾರು ಏನು ಎಲ್ಲನೂ ನಂಗೆ ಗೊತ್ತು. ನೀನ್ ಮಾತಾಡದಿದ್ರು ನೀನ್ ಅವಳ ಜೊತೆ ಸಿಕ್ಕಾಕೊಳ್ತೀಯ. ನೀನು ಅವ್ರ ಜೊತೆ ಎಲ್ಲ ಮಾತಾಡದೇ ಇದ್ರೆ ಯಾವಾಗ ಮೀಟಿಂಗ್ ಆದ್ರೂ ಕೂಡ ನನ್ ಸೊಸೆಗೆ ತುಂಬಾ ದುರಂಕಾರ ಅಂತ ಎಲ್ರ ಜೊತೆನೂ ಹೇಳ್ಕೊಳ್ ಸುತ್ತಾಡ್ತಾಳೆ. ಏನಾದ್ರೂ ಅವಳು ನಿನ್ ಜೊತೆ ಬಂದು ಮಾತನಾಡುವ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀಯಾ? ಆವಾಗ ಬೇಕಾದ್ರೆ ಮಾತಾಡು. ಹಾಗೆ ಹೇಳಿ ಸುಜಾತ ಅಲ್ಲಿಂದ ಹೊರಟು ಹೋದ್ಲು. ಕೌಸಲ್ಯನ ಸೊಸೆ ಮಾತ್ರ ತುಂಬಾ ಚೆನ್ನಾಗಿ ಮನೆ ಕೆಲಸ, ಅಡಿಗೆ ಕೆಲಸವನ್ನು ಮಾಡ್ತಾ ಇದ್ಲು. ಕೌಸಲ್ಯ ತನ್ನ ಸೊಸೆ ಮಾಡಿಕೊಡುವ ಅಡಿಗೆಯನ್ನು ತಿಂದು ಸಂತೋಷವಾಗಿದ್ಲು. ಕೀರ್ತಿ, ನೀನು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಿದ್ದೀಯಮ್ಮ. ನೀನು ಮಾಡುವ ಅಡಿಗೆಯಿಂದ ದಿನದಿಂದ ದಿನಕ್ಕೆ ನಾನು ಅಧಿಕವಾಗಿ ತಿಂದು ತಿಂದು ದಪ್ಪ ಆಗ್ತಾ ಹೋಗ್ತಾ ಇದ್ದೀನಿ. ಅಯ್ಯೋ ಅತ್ತೆಮ್ಮ, ಆ ರೀತಿ ಏನೂ ಇಲ್ಲ. ನೀವೇನು ಅಷ್ಟು ದಪ್ಪನೋ ಕಾಣ್ತಾ ಇಲ್ಲ. ಸರಿ ಅತ್ತೆಮ್ಮ, ಇವತ್ತೇನೋ ಮೀಟಿಂಗ್ ಇದೆ ಅಂದ್ರಿ? ಅಯ್ಯೋ ಹೌದು, ನಿನ್ನ ಅಡುಗೆಯ ರುಚಿಯಲ್ಲಿ ಮೀಟಿಂಗ್ ಇರೋದ್ನನ್ನೇ ನಾನು ಮರ್ತ್ಬಿಟ್ಟೆ. ಸುಜಾತ ಕೌಸಲ್ಯ ಮನೆಯಲ್ಲಿ ಇಲ್ಲದ ಕಾರಣ ಸಂಧ್ಯಾ ನಿಧಾನವಾಗಿ ಕೀರ್ತಿಯನ್ನು ನೋಡಲು ಹೋದ್ಲು. ನಮಸ್ಕಾರ ರೀ, ನನ್ನ ಹೆಸರು ಸಂಧ್ಯಾ. ನಾನು ನಿಮ್ ಪಕ್ಕದ ಮನೆಯಲ್ಲಿರುವ ಸುಜಾತಾಳ ಸೊಸೆ. ಆ ಗೊತ್ತು ಗೊತ್ತು, ಯಾವಾಗ ನೋಡಿದ್ರು ನಿಮ್ಮ ಅತ್ತೆ ಸಂಧ್ಯಾ ಸಂಧ್ಯಾ ಅಂತ ನಿಮ್ನ ಕರಿತಾ ಇರ್ತಾರಲ್ಲ, ಹೊರಗೆ ಕೂಡ ನಾನು ನಿನ್ನ ತುಂಬಾ ಸಲ ನೋಡಿದ್ದೀನಿ. ಆ ನಾನು ಯಾವ ಕೆಲಸ ಮಾಡಿಲ್ಲ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ನಾನು ಏನೇ ಕೆಲಸ ಮಾಡಿದ್ರು ಕೂಡ ನಮ್ಮ ಅತ್ತೆ ಪಕ್ಕದಲ್ಲೇ ನಿಂತ್ಕೊಂಡು ಕಿರ್ಚ್ತಾ ಇರ್ತಾರೆ. ಆ ಅದೆಲ್ಲ ಏನೂ ಇಲ್ಲ, ನನ್ನತ್ತೆ ಕೂಡ ನನ್ನ ಕರಿತಾನೇ ಇರ್ತಾರೆ. ನಿಮಗೂ ಕೂಡ ಕೇಳಿಸಿರ್ಬೋದೋ ಏನೋ ನಮ್ಮತ್ತೆ ನನ್ನ ಕರೆಯುವ ಶಬ್ದ. ಅಯ್ಯೋ, ನಾನೇನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ ರೀ, ನೀವೇನೋ ನನ್ನ ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಕಿಚನಿಂದ ಒಳ್ಳೆ ಘಮಘಮ ಸುವಾಸನೆ ಬರ್ತಾ ಇತ್ತಾ, ಸರಿ ಏನದು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ ಹೌದು, ನಾನು ಅಡಿಗೆನ ತುಂಬಾ ಮಸ್ತಾಗಿ ಮಾಡ್ತೀನಿ. ನಮ್ಮ ಅತ್ತೆ ಕೂಡ ಹೋಗುವಾಗ ಅದ್ರ ಬಗ್ಗೆನೇ ಮಾತಾಡಿ ಹೋದ್ರು. ಹೌದಾ, ನನಗ್ ಸ್ವಲ್ಪ ರುಚಿ ನೋಡಕ್ ಕೊಡ್ತೀರಾ? ಯಾಕೆ ಕೊಡಲ್ಲ, ಖಂಡಿತ ಕೊಡ್ತೀನಿ. ಟಿಫಿನಲ್ಲಿ ಹಾಕಿ ಕೊಡ್ತೀನಿ, ಮನೆಗೋಗಿ ರುಚಿ ನೋಡಿ. ನಿಮಗೂ ನನಗೂ ಒಂದೇ ಏಜ್, ಆದ್ರಿಂದ ನೀವು ಬನ್ನಿ ಹೋಗಿ ಅಂತೆಲ್ಲ ಮಾತಾಡ್ಬೇಡಿ, ಹೆಸರಿಟ್ಟೆ ಕರಿಬೋದಲ್ವಾ? ನನಗೂ ಇಲ್ಲಿ ಯಾರು ಕೂಡ ಫ್ರೆಂಡ್ಸೇ ಇಲ್ಲ. ಫ್ರೆಂಡ್ಸ್ ಅಂದ ತಕ್ಷಣ ನೀವು ಆ ಕಡೆ ಈ ಕಡೆ ನಾವು ಸುತ್ತಾಡೋದು ಅನ್ಕೋಬೇಡಿ. ಇಲ್ಲೇ ಯಾವಾಗಾದ್ರೂ ನೋಡ್ಕೋತೀವಲ್ಲ, ಆವಾಗ ಒಬ್ರಿಗೊಬ್ರು ಮಾತಾಡ್ಕೋಬೋದು. ನನಗೂ ಇಲ್ಲಿ ಯಾರು ಕೂಡ ಫ್ರೆಂಡ್ಸ್ ಇಲ್ಲ ರೀ. ಅಯ್ಯೋ ಪರವಾಗಿಲ್ಲ, ಅದ್ರಲ್ಲೇನಿದೆ, ನಾವಿಬ್ರು ಯಾವಾಗ ನೋಡ್ಕೊಂಡ್ರು ಒಬ್ರಿಗೊಬ್ರು ಮಾತಾಡ್ಕೋಬೋದು, ಅದ್ರಲ್ಲೇನಿದೆ. ಸಂಧ್ಯಾ ಬಾಕ್ಸನ್ನು ತೆಗೆದುಕೊಂಡು ಮನೆಗೆ ಹೋಗುವಷ್ಟರಲ್ಲಿ ಸುಜಾತ ಕೆಲಸವನ್ನೆಲ್ಲ ಮುಗಿಸಿ ಮನೆಗೆ ಬಂದು ಸೇರಿದ್ಲು. ಅತ್ತೆ, ನೀವು ಬರುವಷ್ಟರಲ್ಲಿ ಎಲ್ಲ ಕೆಲ್ಸನೂ ಮಾಡ್ಬಿಟ್ಟೆ, ಸಾರೆಲ್ಲ ಮಾಡಿದೀನಿ, ಬನ್ನಿ, ಹಸಿವಾಗ್ತಾ ಇದೆಯಲ್ಲ, ಇಬ್ರು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ.
ಆ ಸರಿ ಸಂಧ್ಯಾ, ನನಗೂ ಕೂಡ ಹೊರಗಡೆ ಹೋಗಿ ಬಂದು ತುಂಬಾನೇ ಹಸಿವಾಗ್ತಾ ಇದೆ. ಇಬ್ರು ಕೂತ್ಕೊಂಡು ಊಟ ಮಾಡೋಣ. ಏನ್ ಅಡಿಗೆ ಮಾಡಿದೀಯಾ? ಸುವಾಸನೆ ಘಮಘಮ ಅಂತ ಬರ್ತಿದೆ. ಹೀಗೆ ಮಾತಾಡ್ಕೊಂಡು ಅತ್ತೆ ಸೊಸೆ ಇಬ್ರು ಕೂತು ಊಟ ಮಾಡಲಾರಂಭಿಸಿದ್ರು. ಸ್ವಲ್ಪ ಊಟ ಮಾಡಿದ ತಕ್ಷಣ, ಆ ಸಂಧ್ಯಾ, ನೀನು ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ತೀಯಾ? ಇಷ್ಟು ಚೆನ್ನಾಗಿ ಅಡಿಗೆ ಮಾಡುವಾಗ ಯಾಕೆ ನೀನು ಅಡುಗೆಯಿಂದ ದೂರ ದೂರ ಹೋಗ್ತಾ ಇದ್ದೆ? ಸರಿ, ಆದ್ರೂ ಪರವಾಗಿಲ್ಲ, ಇವತ್ತು ಇಷ್ಟು ಚೆನ್ನಾಗಿ ಅಡಿಗೆ ಮಾಡಿದೀಯಲ್ಲ, ಹೊಟ್ಟೆ ತುಂಬಾ ಊಟ ಮಾಡೋಣ. ಹೌದೌದು, ಹೇಗಿದ್ರು ಪಕ್ಕದ ಮನೆ ಸಾರಿನ ಟೇಸ್ಟೇ ಬೇರೆ. ಏನು ಏನ್ ಮಾತಾಡ್ತಾ ಇದೀಯಾ? ನಿನ್ನೊಳಗೆ ನೀನೇ ಏನೋ ಮಾತಾಡುವ ಹಾಗಿದೆ. ಆ ಅತ್ತೆ, ಏನು ಇಲ್ಲತ್ತೆ, ನೀವು ನನ್ನ ಹೊಗಳ್ತಾ ಇದ್ದೀರಲ್ವಾ? ಇದುವರೆಗೂ ನನ್ನ ಯಾರೂ ಕೂಡ ಇಷ್ಟು ಚೆನ್ನಾಗಿ ಹೊಗಳೇ ಇಲ್ಲ. ಹೀಗೆ ಸಂಧ್ಯಾ ಸುಜಾತ ಊಟ ಮಾಡಿದ ನಂತರ ಹೋಗಿ ಅವರವರು ಕೆಲಸ ಮುಗಿಸ್ಕೊಂಡು ಕೂತ್ಕೊಂಡ್ರು. ಒಂದು ದಿನ ಸುಜಾತಮ್ಮ ಅವರ ಮಗ ಗಂಡನನ್ನು ಆಫೀಸಿಗೆ ಕಳಿಸಿ ಟಿವಿ ನೋಡ್ತಾ ಇರುವಾಗ ತನ್ನ ಸೊಸೆಯ ಬಳಿ ಇಬ್ಬರಿಗೂ ಅಡಿಗೆ ಮಾಡುವ ಬಗ್ಗೆ ಹೇಳಿದ್ರು. ಅಮ್ಮ ಸಂಧ್ಯಾ, ನೀನು ಮೊನ್ನೆ ಅಡಿಗೆ ಮಾಡಿದ ರೀತಿ ಇವತ್ತು ಕೂಡ ನಮ್ಮಿಬ್ರಿಗೂ ಚೆನ್ನಾಗಿ ರುಚಿಕರವಾದ ಅಡಿಗೆಯನ್ನು ಮಾಡು. ಈ ನಡುವೆ ಪದೇ ಪದೇ ಮೀಟಿಂಗ್ ಅಂತ ಹೋಗ್ತೀನಲ್ವಾ, ಸರಿಯಾಗಿ ಟಿವಿ ಕೂಡ ನೋಡಕ್ಕಾಗಲ್ಲ. ಸ್ವಲ್ಪೊತ್ತು ಟಿವಿ ನೋಡ್ತೀನಿ. ಅತ್ತೆ, ನೀವು ಆರಾಮವಾಗಿ ಕೂತ್ಕೊಂಡು ಟಿವಿ ನೋಡ್ಕೊಂಡಿರಿ, ನನ್ನ ಬಗ್ಗೆ ಆಲೋಚನೆ ಮಾಡಬೇಡಿ. ನಾನು ನಿಮಗೆ ರುಚಿಕರವಾದ ಅಡಿಗೆ ಮಾಡಿಕೊಡ್ತೀನಿ, ನೀವು ಆರಾಮವಾಗಿ ಕೂತ್ಕೊಳ್ಳಿ, ನಾನು ಹೇಳುವ ತನಕ ಬರಬೇಡಿ. ಸಂಧ್ಯಾ ಅತ್ತೆಗೆ ಗೊತ್ತಿಲ್ಲದೆ ಹಿತ್ತಲಿನಿಂದ ಕೀರ್ತಿಯ ಮನೆಯೊಳಗೆ ಹೋದ್ಲು. ನೇರವಾಗಿ ಕಿಚನಿಗೆ ಹೋಗಿ ತಲುಪಿದ್ಲು. ಆ ಕೀರ್ತಿ, ಏನ್ ಅಡಿಗೆ ಮಾಡ್ತಾ ಇದ್ದೀರಾ? ವಾಸನೆ ಭಯಂಕರವಾಗಿದೆ. ನಿನ್ನೆ ನೀವು ಮಾಡಿಕೊಟ್ಟ ಅಡುಗೆನ ನಮ್ಮ ಅತ್ತೆಗೆ ಕೊಟ್ಟೆ, ಅವರು ಕೂಡ ತುಂಬಾ ರುಚಿಯಾಗಿದೆ ಅಂತ ಸಂತೋಷವಾಗಿ ತಿಂದ್ರು. ಓ ಹೌದಾ? ನಿನ್ನೆ ನನ್ನ ಮನೆಯಲ್ಲಿ ಕೂಡ ಎಲ್ಲರೂ ನನ್ನ ಹೊಗಳ್ತಾ ಇದ್ರು. ಈ ರೀತಿ ಪದೇ ಪದೇ ಹೊಗಳಿಕೆ ನನಗೆ ಸಾಧಾರಣವಾಗ್ಬಿಟ್ಟಿದೆ. ಆ ಮತ್ತೆ ನೀವು ಇಷ್ಟು ಚೆನ್ನಾಗಿ ಅಡಿಗೆ ಮಾಡಿದ್ರೆ ಯಾರಾದ್ರೂ ಬಿಡ್ತಾರಾ? ಸರಿ, ಏನು ಇವತ್ತು ತುಂಬಾ ಸ್ಪೆಷಲ್ ಆಗಿ ಏನೋ ಅಡಿಗೆ ಮಾಡ್ತಾ ಇದ್ದೀರಾ? ನಾನಿವತ್ತು ಹೀರೆಕಾಯಿ ಬೆಳ್ಳುಳ್ಳಿ ಚಟ್ನಿ ಮಾಡ್ತಾ ಇದ್ದೀನಿ. ಇದಂದ್ರೆ ನಮ್ಮ ಅತ್ತೆಗೆ ತುಂಬಾ ಇಷ್ಟ. ಆ ಪರವಾಗಿಲ್ವ ಕೀರ್ತಿ, ನಿಮ್ಮ ಅತ್ತೆ ಟೇಸ್ಟು ನನ್ನ ಟೇಸ್ಟು ಒಂದೇ ಆಗ್ಬಿಟ್ಟಿದೆ. ಮದುವೆ ಆಗ್ಲಿಕ್ಕೆ ಮುಂಚೆ ನಮ್ಮ ಅಮ್ಮ ಕೂಡ ನೀವು ಹೇಳಿದಂತಹ ಅಡಿಗೆನ ಮಾಡಿಕೊಡ್ತಾರೆ. ನನಗೂ ತಿಂದು ತಿಂದು ತುಂಬಾ ಖುಷಿಯಾಗಿತ್ತು. ಇವಾಗ ಮದುವೆ ಮಾಡ್ಕೊಂಡು ಬಂದ್ಮೇಲೆ ನನಗೆ ಸಿಗದೇ ಇಲ್ಲ. ನಮ್ಮಮ್ಮನ ಕೈ ರುಚಿ ಮರ್ತು ಎಷ್ಟು ದಿನಗಳಾಯಿತು. ನನ್ನ ಅತ್ತೆ ಪರ್ಮಿಷನ್ ಕೊಟ್ಟಾಗ ತಾಯಿ ಮನೆಗೆ ಹೋದಾಗ ಮಾತ್ರ ಕೇಳ್ಕೊಂಡು ಮಾಡ್ಕೊಂಡು ತಿನ್ಬೇಕು. ಅದ್ರಲ್ಲೇನಿದೆ, ಇವತ್ ನಾನು ಮಾಡ್ತಾ ಇದ್ದೀನಲ್ವಾ, ಮನೆಗೆ ಹೋದ್ಮೇಲೆ ಟಿಫಿನಿಗೆ ಹಾಕಿ ಕೊಡ್ತೀನಿ, ತಿನ್ನಿ. Thank you ಕೀರ್ತಿ, ನಿನ್ನಂತಹ ಒಳ್ಳೆಯವರು ಯಾರೂ ಇಲ್ಲ ಅನ್ಕೋ.
ಸುಜಾತ ಮತ್ತೆ ಸಂಧ್ಯಾನ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದೀಯ ಅಂತ ಹೊಗಳ್ತಾ ಇದ್ರು. ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ರು. ಸುಜಾತ ಮರುದಿನ ಹೊರಗಿನ ಜನರ ಜೊತೆ ಸೇರಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ತನ್ನ ಸೊಸೆ ಬಗ್ಗೆ ಹೇಳ್ತಾ ಇದ್ರು. ತನ್ನ ಸೊಸೆ ಹಾಗೆ ಯಾರು ಕೂಡ ಅಡಿಗೆ ಮಾಡಕ್ಕಾಗಲ್ಲ ಅಂತ. ಇಷ್ಟಕ್ಕೆ ಕೌಶಲ್ಯ ಕೂಡ ತನ್ನ ಸೊಸೆ ಮಾಡುವಂತಹ ಅಡಿಗೆನ ಯಾರು ಕೂಡ ಮಾಡಕ್ಕೆ ಸಾಧ್ಯವೇ ಇಲ್ಲ, ನನ್ ಸೊಸೆ ಅಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತ ಜಗಳ ಮಾಡ್ಕೊಂಡ್ರು. ಸುಜಾತ ಅವರ ಸಂಘದಲ್ಲಿರುವವರನ್ನು ಊಟಕ್ಕೆ ಬನ್ನಿ ಅಂತ ಕರೆದ್ರು. ಈ ವಿಚಾರದ ಬಗ್ಗೆ ಸಂಧ್ಯನ್ ಜೊತೆ ಕೂಡ ಹೇಳಿದ್ರು. ಸಂಧ್ಯಾ ಗೊಂದಲದಿಂದ ಕೀರ್ತಿ ಬಳಿ ಬಂದ್ಲು. ಕೀರ್ತಿ, ಪ್ರತಿದಿನ ನೀನು ಮಾಡುವ ಅಡಿಗೆಯನ್ನು ತಗೊಂಡೋಗಿ ನಮ್ಮ ಅತ್ತೆ ಕೊಟ್ಟು ನಾನೇ ಅಡಿಗೆ ಮಾಡಿದ್ದು ಅಂತ ಹೇಳ್ದೆ. ನಮ್ಮ ಅತ್ತೆ ಎಲ್ಲರ ಜೊತೆ ನಾನು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಎಲ್ಲರನ್ನ ಊಟಕ್ಕೆ ಕೂಡ ನಮ್ಮ ಮನೆಗೆ ಕರೆದಿದ್ದಾರೆ. ನನಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೀನೇನಾದ್ರೂ ನಂಗೆ ಸಹಾಯ ಮಾಡ್ಬೋದಾ? ಓ ಹೌದಾ, ಇಷ್ಟು ದೊಡ್ಡ ಕೆಲಸ ಮಾಡಿಟ್ಟಿದೀಯಾ? ಸರಿ, ನಾನ್ ನಿನ್ಗೆ ಬೇಕಾದ ಎಲ್ಲ ಅಡಿಗೆಯನ್ನು ಮಾಡಿ ನಮ್ಮ ಮನೆಯ ಹಿತ್ತಲಲ್ಲೇ ಇಡ್ತೀನಿ. ಅದನ್ನೆಲ್ಲ ತಗೊಂಡೋಗಿ ನಿಮ್ಮ ಅತ್ತೆಗೆ ಕೊಡು. ಹೀಗೆ ಆ ದೊಡ್ಡ ಗಂಡಾಂತರದಿಂದ ನೀನು ತಪ್ಪಿಸ್ಕೋತೀಯ. ಆಮೇಲೆ ಪ್ರತಿದಿನ ಬಂದು ನನ್ನ ಜೊತೆ ಅಡಿಗೆನ ಕಲ್ತ್ಕೋ. ಸರಿ ಅಂತ ಕೀರ್ತಿ ಮಾಡಿ ಕೊಟ್ಟ ಅಡಿಗೆಯನ್ನು ಸಂಧ್ಯಾ ತಗೊಂಡೋಗಿ ಎಲ್ಲರಿಗೂ ಬಡಿಸಿದ್ಲು. ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿ ಹೊರಟು ಹೋದ್ರು. ಆನಂತರ ಸಂಧ್ಯಾ ಕೀರ್ತಿ ಬಳಿಯಿಂದ ಚೆನ್ನಾಗಿ ಅಡುಗೆ ಮಾಡಲು ಕಲಿತು ಆನಂತರ ಅವರ ಮನೆಯವರಿಗೆ ಚೆನ್ನಾಗಿ ಅಡಿಗೆ ಮಾಡಿ ಹಾಕ್ತಾ ಇದ್ಲು.